ಶಂಖಪುಷ್ಪಿಯ ಹತ್ತು ಔಷಧಿ ಗುಣಗಳು. ಮೊದಲನೇದಾಗಿ, ಶಂಖಪುಷ್ಪಿ ನ್ಯೂರೋಪ್ರೊಟೆಕ್ಟಿವ್ ಸಾಮರ್ಥ್ಯ ಹೊಂದಿರೋದ್ರಿಂದ ಇದನ್ನು ಸೇವಿಸುವ ವ್ಯಕ್ತಿಯ ನೆನಪಿನ ಶಕ್ತಿ, ಕಲಿಕೆಯ ಸಾಮರ್ಥ್ಯ ಮತ್ತು ಏಕಾಗ್ರತೆ ಹೆಚ್ಚಿಸುತ್ತದೆ. ಮಿದುಳಿಗೆ ಸರಿಯಾದ ರಕ್ತ ಪೂರೈಕೆಯನ್ನು ನಿಯಂತ್ರಿಸುತ್ತದೆ ಮತ್ತು ನಮ್ಮ ಮನಸ್ಸನ್ನು ಶಾಂತವಾಗಿಡಲು ಇದು ಸಹಾಯ ಮಾಡುತ್ತದೆ. ಧಾರಣಾ ಶಕ್ತಿ ಹೆಚ್ಚಿಸುತ್ತದೆ. ಎರಡನೇದಾಗಿ, ಇದು ಅಲ್ಝೀಮರ್ಸ್ ರೋಗಿಗಳಿಗೆ, ಡಿಮೆನ್ಷಿಯಾ ಸಮಸ್ಯೆ ಇದ್ದವರಿಗೆ ತುಂಬಾನೇ ಒಳ್ಳೆಯದು. ಇದಕ್ಕೆ ಕಾರಣ ಇದರಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣ. ಮೂರನೇದಾಗಿ, ಯಾರು ಯಾವಾಗಲೂ ಟೆನ್ಷನ್ ಅಲ್ಲಿರ್ತಾರೆ, ಆತಂಕ, ಖಿನ್ನತೆ, ಮಾನಸಿಕವಾಗಿ ದುರ್ಬಲರಾಗಿದ್ರೆ ಈ ಗಿಡಮೂಲಿಕೆ ತುಂಬಾನೇ ಉಪಯುಕ್ತವಾಗಲಿದೆ. ಇದು ಆಂಟಿ ಡಿಪ್ರೆಸೆಂಟ್ ಆಗಿ ಕೆಲಸ ಮಾಡುತ್ತದೆ. ನಾಲ್ಕನೇದಾಗಿ, ನಿದ್ರಾಹೀನತೆ ಸಮಸ್ಯೆ ನಿವಾರಿಸುತ್ತದೆ, ಚೆನ್ನಾಗಿ ನಿದ್ರೆ ತರಿಸುತ್ತದೆ, ಮೂಡ್ ಸ್ಟೆಬಿಲೈಸರ್ ಆಗಿ ಕೆಲಸ ಮಾಡುತ್ತದೆ, ಮಿದುಳಿನ ಆಯಾಸ ನಿವಾರಿಸುತ್ತದೆ. ಐದನೇದಾಗಿ, ಮಧುಮೇಹಿಗಳಿಗೆ ತುಂಬಾನೇ ಒಳ್ಳೆಯದು. ರಕ್ತದಲ್ಲಿನ ಶುಗರ್ ಲೆವೆಲ್ ಕಡಿಮೆ ಮಾಡುವಂತ ಗುಣ ಇದರಲ್ಲಿದೆ. ಅಂದ್ರೆ ಡಯಾಬಿಟಿಸ್, ಮಧುಮೇಹ ನಿಯಂತ್ರಣದಲ್ಲಿ ಕೂಡ ಇದು ಬಳಸಲಾಗುತ್ತದೆ. ಆರನೇದಾಗಿ, ಆಂಟಿ ರಿಂಕಲ್ ಆಗಿ ಕೆಲಸ ಮಾಡುತ್ತದೆ. ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಆಕ್ಸಿಡೆಂಟ್ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣ ಇರೋದ್ರಿಂದ ಆಕ್ನೆ, ಪಿಂಪಲ್ಸ್ ತಡೆಯುತ್ತದೆ ಮತ್ತು ನಮ್ಮ ಚರ್ಮ ಹೊಳೆಯುವಂತೆ ಮಾಡುತ್ತದೆ, ಸುಕ್ಕುಗಟ್ಟುವಿಕೆ ತಡೆಯುತ್ತದೆ, ಆಂಟಿ ರಿಂಕಲ್ ಆಗಿ ಕೆಲಸ ಮಾಡುತ್ತದೆ. ಇದನ್ನು ಔಷಧಿ ರೂಪದಲ್ಲಿ ಸೇವಿಸುವುದಷ್ಟೇ ಅಲ್ಲ, ಫೇಸ್ ಪ್ಯಾಕ್ ಆಗಿ ಕೂಡ ಬಳಸಬಹುದು. ಶಂಖಪುಷ್ಪದ ಪುಡಿ, ಅದರಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕಬೇಕು ಮತ್ತು ಸ್ವಲ್ಪ ರೋಸ್ ವಾಟರ್, ಇವುಗಳನ್ನು ಚೆನ್ನಾಗಿ ಕಲಸಿ ರೆಗ್ಯುಲರ್ ಆಗಿ ಮುಖಕ್ಕೆ ಫೇಸ್ ಪ್ಯಾಕ್ ಆಗಿ ಬಳಸಬಹುದು. ಏಳನೇದಾಗಿ, ದೇಹದ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಕೂಡ ಈ ಶಂಖಪುಷ್ಪಿ ಉಪಯುಕ್ತವಾಗಿದೆ. ಇದಕ್ಕೆ ಎಲ್ ಡಿ ಎಲ್ ಅಂದ್ರೆ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವ ಗುಣ ಇದೆ. ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಮಾಡುತ್ತದೆ. ಆಯುರ್ವೇದದಲ್ಲಿ ಅಧಿಕ ರಕ್ತದೊತ್ತಡದ ಟ್ರೀಟ್ಮೆಂಟ್ಗಾಗಿ ಈ ಶಂಖಪುಷ್ಪಿಯನ್ನು ಬೇರೆ ಗಿಡಮೂಲಿಕೆಗಳ ಜೊತೆಗೆ ಕೊಡಲಾಗುತ್ತದೆ. ಎಂಟನೇದಾಗಿ, ಜೀರ್ಣಕ್ರಿಯೆ ಸುಧಾರಿಸಿ ಮಲಬದ್ಧತೆ ನಿವಾರಿಸುತ್ತದೆ. ಅದು ಹೇಗೆ ಅಂದ್ರೆ, ಸಂಶೋಧನೆಗಳ ಪ್ರಕಾರ ಈ ಗಿಡಮೂಲಿಕೆಯ ಗ್ಲೈಕೋಪ್ರೋಟೀನ್ ಸ್ರವಿಕೆಗಳು ಜಠರದ ಅಲ್ಸರ್ಗಳನ್ನು ಕಡಿಮೆ ಮಾಡುವ ಗುಣ ಹೊಂದಿವೆ ಮತ್ತು ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ನಿವಾರಿಸುವಲ್ಲಿ ಕೂಡ ಸಹಾಯ ಮಾಡುತ್ತವೆ. ಒಂಬತ್ತನೇದಾಗಿ, ಎಪಿಲೆಪ್ಸಿ ಮತ್ತು ಫಿಟ್ಸ್ ಇದ್ದವರಿಗೂ ಇದು ಒಳ್ಳೆಯದು. ಇನ್ನು ಹತ್ತನೇದಾಗಿ, ಮಕ್ಕಳಿಗಂತೂ ಇದು ತುಂಬಾನೇ ಒಳ್ಳೆಯ ಟಾನಿಕ್. ಇದು ಮಕ್ಕಳಲ್ಲಿ ಸ್ಮರಣ ಶಕ್ತಿ, ಏಕಾಗ್ರತೆ ಹೆಚ್ಚಿಸುತ್ತದೆ, ಹಸಿವು ಹೆಚ್ಚಿಸುತ್ತದೆ, ಮಕ್ಕಳ ಹಠಾತ್ ವರ್ತನೆ ನಿಯಂತ್ರಿಸುತ್ತದೆ. ಮಕ್ಕಳಲ್ಲಿ ಆಟಿಸಂ ಅಂದ್ರೆ ನರಮಂಡಲದ ಬೆಳವಣಿಗೆ ಸರಿಯಾಗಿ ಆಗಿರಲ್ಲ, ಇಂಥ ಮಕ್ಕಳಲ್ಲಿ ಸಂವಹನ ಕೊರತೆ ಇರುತ್ತದೆ. ಇಂಥ ಮಕ್ಕಳಿಗೂ ಶಂಖಪುಷ್ಪಿ ಉಪಯುಕ್ತವಾಗಿದೆ. ಇದು ಸಿರಪ್ ರೂಪದಲ್ಲಿ, ಟ್ಯಾಬ್ಲೆಟ್ಗಳ ರೂಪದಲ್ಲಿ ಮತ್ತು ಚೂರ್ಣ ರೂಪದಲ್ಲಿ ಮಾರ್ಕೆಟ್ನಲ್ಲಿ ಲಭ್ಯವಿದೆ. ಯಾವುದೇ ರೀತಿಯಲ್ಲಿ ಸೇವಿಸಬಹುದು. ಸೇವಿಸುವ ಮುನ್ನ ವೈದ್ಯರ ಸಲಹೆ ತೆಗೆದುಕೊಳ್ಳೋದು ಒಳ್ಳೆಯದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಶಂಖಪುಷ್ಪಿ ಒಂದು ಬೆಸ್ಟ್ ಬ್ರೇನ್ ಟಾನಿಕ್ ಅಂತ ಹೇಳ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.